ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my opinion channel. ವರ್ಷದ ಕೊನೆಯಲ್ಲಿ ತರುಣ್ ಸುಧೀರ್ ಹಾಗೂ ದರ್ಶನ್ ಅವರು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ ಕಾಟೇರ ರಿಲೀಸ್ ಆಗಿದೆ. ನಿರ್ದೇಶಕರು ಹೇಳಿದ ಹಾಗೆ ರಿಲೀಸ್ ಅಲ್ಲ, ರಿಯಲ್ ಇನ್ಸಿಡೆಂಟ್ಸ್ ಬೇಸ್ ಮಾಡಿ ಮಾಡಿರುವಂತಹ ಕಂಟೆಂಟ್ ಹಾಗೂ ಕಮರ್ಷಿಯಲ್ ಎಲಿಮೆಂಟ್ಸ್ಗಳನ್ನು ಬ್ಲೆಂಡ್ ಮಾಡಿ ಮಾಡಿರುವಂತಹ ಮೂವಿ. ಸಿನಿಮಾ ನೋಡಿದ ನಮಗೆ ಏನು ಅನಿಸ್ತಿತ್ತು ಅನ್ನೋದನ್ನು ನಮ್ಮ ಇವತ್ತಿನ ಈ ರಿವ್ಯೂನಲ್ಲಿ ಹೇಳ್ತೀನಿ, ಬನ್ನಿ ನೋಡಿಕೊಂಡು ಬರೋಣ. ಪ್ಲಾಟ್: ಬಿಳಿಮನಹಳ್ಳಿಯ ವಾಸಿಯಾದಂತಹ ಕಾಟೇರ ಒಂದು ಕುಳುಮೆ ಕೆಲಸ, ಅಕ್ಕ, ಬಾವ, ಅಕ್ಕನ ಮಗಳು, ಅಮ್ಮ, ಇವನೇ ಬೇಕು ಅಂತ ಬಂದ ಹುಡುಗಿ, ಒಬ್ಬ ಚಿಕ್ಕ ಹುಡುಗ ಹಾಗೂ ಜೋಂಗ್ಲ ಇವನ ಹತ್ತಿರದವರು. ತನ್ನ ಮನೆಯವರಿಗೆ ಅನ್ಯಾಯ ಮಾಡಿದಾಗ ತಿರುಗಿ ಬೀಳುವಂತಹ ಕಾಟೇರ ಮುಂದೆ ಏನು ಮಾಡ್ತಾನೆ, ಜಮೀನ್ದಾರಿಗೆ ಜಾತಿಯಾದಂತಹ ವಿಷಯಗಳ ವಿರುದ್ಧ ಹೇಗೆ ಹೋರಾಟ ಮಾಡ್ತಾನೆ, ಉಳುವವನೇ ಭೂಮಿಯ ಒಡೆಯ ಅನ್ನೋ ಕಾಯ್ದೆ ಕಾಟೇರ ಹಾಗೂ ಅವನ ಜೊತೆಯವರಿಗೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದೇ ಕಾಟೇರ ಮೂವಿ ಪ್ಲಾಟ್ ಅನಾಲಿಸಿಸ್. ಕಾಟೇರ ಸಿನಿಮಾದ ಮೇಜರ್ ಹೈಲೈಟ್ ಬಂದು ದರ್ಶನ್ ರವರು. ಅವರ ಸ್ಕ್ರೀನ್ ಪ್ಲೇ, ಪರ್ಫಾರ್ಮೆನ್ಸ್, ಫಿಟ್ನೆಸ್, ಕೆಲವು ಸೀನ್ಸ್ಗಳು, ಅವರ ಪರ್ಫಾರ್ಮೆನ್ಸ್ ಎಲ್ಲವೂ ಎಲ್ಲವೂ ಸೂಪರ್. ಆಕ್ಷನ್ಸ್ ಸೀಕ್ವೆನ್ಸ್ ಕಂಡು ಬರುತ್ತೆ. ಅವರದು ಎರಡು ಶೇಡ್ ಇರುವಂತಹ ಪಾತ್ರ. ಅದನ್ನು ನೀವೆಲ್ಲರೂ ಟ್ರೈಲರ್ ಅಲ್ಲೇ ನೋಡಿರುವ ಅವರ ಎಂಟ್ರಿ ಖಡಕ್ ಆಗಿದೆ. ವಯಸ್ಸಾದ ಪಾತ್ರದಲ್ಲಿ ದರ್ಶನ್ ಅವರು ಪರ್ಫಾರ್ಮೆನ್ಸ್ ನಿಜಕ್ಕೂ ಸಖತ್ತಾಗಿದೆ. ತರುಣ್ ಸುಧೀರ್ ಅವರು ಒಳ್ಳೆಯ ಕಥೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮೆಟ್ ಅಲ್ಲಿ ಸಿನಿಮಾ ಮಾಡದೆ ಸೊಸೈಟಿಯಲ್ಲಿ 70ರ ದಶಕದಲ್ಲಿ ಇರುವಂತಹ ಅಸಮಾನತೆ, ದಬ್ಬಾಳಿಕೆ, ಅಸ್ಪೃಶ್ಯತೆಗಳಂತಹ ವಿಷಯಗಳನ್ನು ಇಟ್ಟುಕೊಂಡು ಕತೆ ಆಯ್ಕೆ ಮಾಡಿದ್ದಾರೆ ನಿರ್ದೇಶಕರು. ಇನ್ನೊಂದು ಒಳ್ಳೆಯ ಪ್ರಯತ್ನ ಆಗಿದೆ. ಅವರ ಹಿಂದಿನ ಎರಡು ಮೂವಿಗಳು ಡಿಫ್ರೆಂಟ್ ಆಗಿದೆ ಹಾಗೂ ದರ್ಶನ್ ಅವರ ಹಿಂದಿನ ಸಿನಿಮಾಗಳಲ್ಲೂ ಕೂಡ ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಕಂಡುಬರುತ್ತೆ. ಫಸ್ಟ್ ಹಾಫ್ನಲ್ಲಿ ಒಂದು ಮೀಡಿಯಂ ಪೇಸಲ್ಲಿ ಹೋಗುತ್ತೆ. ಕಥೆಯನ್ನು ನಿರ್ದೇಶಕರು ನಿಧಾನಕ್ಕೆ ನಡೆಸುತ್ತಾ ಹೋಗ್ತಾರೆ. ಕಾಟೇರ ಪ್ರಪಂಚವನ್ನು ನೀಟಾಗಿ ಕಟ್ಟುತ್ತಾರೆ. ಎಂಟ್ರಿ ಸೀನ್ ಚೆನ್ನಾಗಿ ಪ್ಲಾನ್ ಮಾಡಿಕೊಟ್ಟಿದ್ದಾರೆ. ಸಿನಿಮಾದಲ್ಲಿ ಕಾಟೇರ ರೆಬಲ್ ಅನ್ನೋದಕ್ಕೆ 1 ಗಂಟೆ ಟೈಮ್ ಹಿಡಿಯುತ್ತೆ. ಕಾಟೇರ ಮೊದಲ ಬಾರಿ ರೆಬಲ್ ಆಗುವಂತಹ ಸೀಕ್ವೆನ್ಸ್ ಅಂತೂ ನಿಜಕ್ಕೂ ರಾ ಆಗಿದೆ. ಇದಕ್ಕೂ ಮುಂಚೆ ಕಾಟೇರನ ಲವ್ ಸ್ಟೋರಿ ಓಪನ್ ಆಗಿರುತ್ತೆ. ರೆಬಲ್ಗೂ ಮುಂದೆ ಲವ್ ಸ್ಟೋರಿ ಓಪನ್ ಆಗಿರುವುದು ಕಂಡುಬರುತ್ತೆ. ಇಂತಹ ಲವ್ ಸ್ಟೋರಿ ಓಪನ್ ಆದಾಗ ಪಸಂದಾಗನೆ ಮತ್ತು ಯಾವ ಜನ್ಮದ ಗೆಳತಿ ಸಾಂಗು ಒಂದಾದ ಮೇಲೆ ಒಂದು ಬರುತ್ತೆ. ಅದರಲ್ಲೂ ಎರಡು ಲವ್ ಸಾಂಗ್ಸ್ ಬರೋದು ಬೇಡವಾಯ್ತೇನೋ ಅಂತ ಕೂಡ ಅನಿಸುತ್ತೆ. ಹಾಗೆ ಇಂಟರ್ವೆಲ್ಗೂ ಮುಂಚೆ ಒಂದು ಆ್ಯಕ್ಷನ್ ಇದೆ. ಆ ಆ್ಯಕ್ಷನ್ ಆದಮೇಲೆ ಒಂದು ಕ್ವಶನ್ನೊಂದಿಗೆ ಇಂಟರ್ವೆಲ್ ಬರುತ್ತೆ. ಫಸ್ಟ್ ಹಾಫ್ನಲ್ಲಿ ಕಥೆಯನ್ನು ಓಪನ್ ಮಾಡಿರುವ ಜೊತೆಗೆ ಗೂಸ್ಬಂಪ್ಸ್ ಅಂತಹ ಒಂದಷ್ಟು ಸೀನ್ಗಳಿಗೆ ಸೆಕೆಂಡ್ ಹಾಫ್ನಲ್ಲಿ. ಆದರೆ ಫಸ್ಟ್ ಇಂಟರ್ವೆಲ್ ಸ್ವಲ್ಪ ಪೇಸ್ ಕಮ್ಮಿ ಆಗುತ್ತೆ. ಸೆಕೆಂಡ್ ಹಾಫ್ನಲ್ಲಿ ಎರಡು ಆ್ಯಕ್ಷನ್ ಬ್ಲಾಕ್ಸ್ಗಳಿವೆ. ಕ್ಲೈಮ್ಯಾಕ್ಸ್ ಫೈಟ್ ತುಂಬ ಜನರಿಗೆ ಹಿಡಿಸುತ್ತೆ. 70ರಲ್ಲಿ ಇದ್ದಂತಹ ಸಾಮಾಜಿಕ ಸಮಸ್ಯೆಗಳಾದಂತಹ ಜಮೀನ್ದಾರಿಕೆ, ಜಾತೀಯತೆ ಅಂತಹ ಸ್ಟ್ರಾಂಗ್ ಇಶ್ಯೂಸ್ಗಳ ಮೇಲೆ ತರುಣ್ ಅವರು ಹೆಚ್ಚು ಕನ್ವರ್ಟೆಂಟ್ ಮಾಡಿದ್ದಾರೆ. ದರ್ಶನ್ ಅವರು ಪೌರಾಣಿಕ ಪಾತ್ರವೊಂದನ್ನು ಅಭಿನಯಿಸುವಂತಹ ಸೀನ್ ಒಂದು ಸೆಕೆಂಡ್ ಹಾಫ್ನಲ್ಲಿ ಬರುತ್ತೆ. ಆ ಸೀನ್ನಲ್ಲಿ ದರ್ಶನ್ ಅವರು ಅಭಿನಯ ನಿಜಕ್ಕೂ ಲಾಲಾಜಾಲ. ಸೆಕೆಂಡ್ ಹಾಫ್ನಲ್ಲಿ ದರ್ಶನ್ ಅವರು ಆ್ಯಸ್ ಆ್ಯನ್ ಆ್ಯಕ್ಟರ್ ತುಂಬ ಕಡೆ ಸ್ಕೋರ್ ಮಾಡಿದ್ದಾರೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ರೈಟಿಂಗ್ ಅಂದರೆ ಅಲ್ಲಿ ನಡೆಯುವಂತಹ ಘಟನೆಗಳು ಸ್ವಲ್ಪ ಕನ್ವಿನ್ಸಿಂಗ್ ಆಗಿ ಇರುತ್ತಿತ್ತು. ಏಕೆಂದರೆ ಸೀರಿಯಸ್ ಇಶ್ಯೂಸ್ಗಳು ತೋರಿಸಬೇಕಾದ್ರೆ ರೈಟಿಂಗ್ನಲ್ಲಿ ಡೆಪ್ತ್ ಇಂಪಾರ್ಟೆಂಟ್ ಇನ್ನೂ ಜಾಸ್ತಿ ಆಗಿತ್ತು. ಇನ್ನು ಆರಾಧನಾ ಅವರ ಡೆಬ್ಯೂ ಪರ್ಫಾರ್ಮೆನ್ಸ್ ಡಿಸೆಂಟ್ ಆಗಿದೆ. ಶ್ರುತಿಕುಮಾರ್, ಗೋವಿಂದ ಹಾಗೂ ಬಿರಾದರ್ ಅವರ ಪರ್ಫಾರ್ಮೆನ್ಸ್ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಇತ್ತು. ಜಗಪತಿ ಬಾಬು ಅವರ ಪಾತ್ರ ಕಾಟೇರನ ಪಾತ್ರದ ಎದುರು ಸ್ವಲ್ಪ ಡಲ್ ಆಯಿತು ಅಂತ ಕೂಡ ಅನಿಸುತ್ತೆ. ವಿನೋದ್ ಅಲ್ವಾ ಅವರ ಗತ್ತು ಹಿಡಿಸಿತು. ವಿಲನ್ಗರ ಕ್ಯಾರೆಕ್ಟರ್ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿ ಡೆವಲಪ್ ಮಾಡಬಹುದಿತ್ತು ಅಂತ ಕೂಡ ಅನಿಸುತ್ತೆ. ಮೂವಿಯ ಸೆಕೆಂಡ್ ಹಾಫ್ನಲ್ಲಿ ಒಂದು ಒಳ್ಳೆಯ ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಅವಿನಾಶ್ ಅವರ ಪಾತ್ರ ಕೂಡ ಚೆನ್ನಾಗಿದೆ. ಆದರೆ ಅವರ ಪಾತ್ರಕ್ಕೆ ವೇರಿಯೇಷನ್ ಅಲ್ಲಿ ಅಂತಹ ಅನಿಸುತ್ತೆ. ಮಾಸ್ತಿ ಅವರ ಡೈಲಾಗ್ ಕಾಟೇರ ಸಿನಿಮಾದ ಬಿಗ್ಗೆಸ್ಟ್ ಸ್ಟ್ರೆಂತ್ ಆಗಿದೆ. ಅದರಲ್ಲಿ ಒಂದಾದಂತಹ ಡೈಲಾಗ್ ಅಂದರೆ, ಗಂಡ್ಸಾದವನು ಬೆವರು ಸುರಿಸಬೇಕು, ಜೊಲ್ಲು ಸುರಿಸಬಾರ್ದು. ಒಂದು ಬಂದೂಕಲ್ಲ, 100 ಪಿರಂಗಿನೇ ಬಂದರೂ ಹೆದರಕ್ಕಿಲ್ಲ. ಹೀಗೆ ಮೂವಿ ಸಾಕಷ್ಟು ಡೈಲಾಗ್ಗಳಿವೆ. 70ರ ದಶಕವನ್ನು ಇನ್ನೂ ಸ್ವಲ್ಪ ಕನ್ವಿನ್ಸಿಂಗ್ ಆಗಿ ತೋರಿಸುವುದಕ್ಕೆ ಟ್ರೈ ಮಾಡಬಹುದಿತ್ತು. ಹರಿಕೃಷ್ಣರವರ ರೀ ರೀ ಕಂಟೆಂಟ್ ಚೆನ್ನಾಗಿದೆ. ಕೆಲವು ಸೀನ್ಗಳಂತಹ BGM ಇಂದ ಸಖತ್ತಾಗಿ ಎಲಿವೇಟ್ ಆಗಿದೆ. ಸಿನಿಮಾದ ಬಂದು 3 ಗಂಟೆ 2 ನಿಮಿಷ, ಇಂಟರ್ವೆಲ್ ಬರೋದು 1.5 ಗಂಟೆ ಆದಮೇಲೆ. ಸ್ವಲ್ಪ ದೊಡ್ಡ ಮೂವಿನೇ. ಒಟ್ಟಾರೆ ಒಂದು ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮೆಟ್ ಬಿಟ್ಟು ಬೇರೆ ಥರನೇ ಮಾಡಿರುವಂತಹ ಸಿನಿಮಾ ಇವು. ನೀವು 70ರ ದಶಕದ ಬ್ಲಾಕ್ಸ್ ಡ್ರಾಪ್ ಅಲ್ಲಿ ಬರುವಂತಹ ಇಶ್ಯೂ ಬೆಸ್ಟ್ ಕನ್ವೆನ್ಷನ್ಸ್ ಸಿನಿಮಾ ನೋಡೋದಕ್ಕೆ ಇಷ್ಟಪಡೋರಾಗಿದ್ರೆ ಕಾಟೇರ ಮೂವಿನ ಖಂಡಿತವಾಗಿ ನೋಡಬಹುದು. ನಿಮಗೆ ಈ ಮೂವಿ ನೋಡಿದ ಮೇಲೆ ಹೇಗೆ ಅನಿಸುತ್ತೆ?